ನೋಡಿ ಮಕ್ಕಳೇ, ಎಂಟನೇ ಕ್ಲಾಸ್ ಮಕ್ಕಳು ಕ್ವಶನ್ ಪೇಪರ್ ನೋಡಿ. ಉತ್ಕ್ರಮವಿಲ್ಲದಿರುವ ಭಾಗಲಬ್ಧ ಸಂಖ್ಯೆ. ನೋಡಿ, ನಿಮ್ಮ ಕಲಿಕಾ ಚೇತರಿಕೆ ಪುಸ್ತಕದಲ್ಲಿ ಸಹ ಇದೆ. ಇದೊಂದು ಒಂದು ಬಾಕ್ಸಲ್ಲಿ ಹಾಕಿ ಕೊಟ್ಟಿದ್ದಾರೆ. ಯಾವುದು ಅಲ್ಲೇ ಡಿಸ್ಕಸ್ ಮಾಡಿದ್ವಿ, ಯಾವುದು? ಝೀರೋ. ಕ ಉತ್ಕ್ರಮವಿಲ್ಲದಂತಹ ಭಾಗಲಬ್ಧ ಸಂಖ್ಯೆ ಯಾವುದು? ಸೊನ್ನೆ. ಅರ್ಥ ಆಯ್ತಲ್ವಾ? Rational number that doesn't have reciprocal ಅಂತ ಕೇಳ್ತಾರೆ ಇಂಗ್ಲೀಷ್ನಲ್ಲಿ. ರೆಸಿಪ್ರೋಕಲ್ ಅಂತ ಹೇಳಿದ್ರೆ ಅದನ್ನು ತಲೆ ಕೆಳಗೆ ಮಾಡಿ ಬರೆಯೋಕ್ಕಾಗದೇ ಇರುವಂಥದ್ದು, ಮೇಲೆ ಕೆಳಗೆ ಮಾಡಿ ಬರೆಯೋಕ್ಕಾಗುವಂಥ ಯಾವುದು? ಸೊನ್ನೆ. ಆಗ ಆನ್ಸರ್ ಬಿ ಉತ್ತರ. ನೆಕ್ಸ್ಟ್, ಭಾಗಲಬ್ಧ ಸಂಖ್ಯೆಗಳಲ್ಲಿನ ಆವೃತವಲ್ಲದ ಕ್ರಿಯೆ. ನಾನು ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೇಳಿದೆ, ಭಾಗಾಕಾರ ಏನಾಗಲ್ಲ, ಆವೃತ ಅಲ್ಲ ಅಂತ. ಅರ್ಥ ಆಯ್ತಲ್ವಾ? ಆವೃತವಲ್ಲದ ಕ್ರಿಯೆ ಅಂತ ಕೇಳಿದರೆ ಭಾಗಲಬ್ಧ ಸಂಖ್ಯೆಗಳಲ್ಲಿ ಆವೃತವಲ್ಲದ ಕ್ರಿಯೆ ಯಾವುದು ಅಂತ ನಿಮ್ಮ ಕಲಿಕಾ ಪುಸ್ತಕ ತೆಗೀರಿ. ಸೊನ್ನೆಯಿಂದ ಭಾಗಿಸಿದಾಗ ಭಾಗಿಸಿದಾಗ ನಮ್ಗೆ ಏನಾಗುತ್ತೆ, ಅದು ನಮಗೆ ಆವೃತವಲ್ಲದ, ಅದು ಆವೃತವಲ್ಲದ ಕ್ರಿಯೆ ಯಾವುದು ಅಂತ ಹೇಳಿದರೆ ನೀವು ಭಾಗಾಕಾರ ಅಂತ ಬರೀತೀರ. ಇಲ್ಲಿ ಇದಕ್ಕೆ ಡೆಫಿನೆಟ್ ಕ್ವಶನ್ಸ್ ಮಕ್ಕಳೇ. ಇಲ್ಲಿ ಏನು ಕೇಳ್ಬೋದು, ಇನ್ನೂ ಏನು ಕೇಳ್ಬೋದು ಈ ಭಾಗಲಬ್ಧ ಸಂಖ್ಯೆಗಳಲ್ಲಿ ಅಂತ ಹೇಳಿದ್ರೆ, ಪರಿವರ್ತನೆ ನಿಯಮ ಇದೆ, ಸಹವರ್ತನೆ ನಿಯಮ ಇದೆ, ಮತ್ತು ವಿಲೋಮಾಂಶ ಇದೆ. ಅದನ್ನೆಲ್ಲ ಈ ಪಾಠಕ್ಕೆ ಬರುವಾಗ ನೀವು ಭಾಗಲಬ್ಧ ಸಂಖ್ಯೆಗಳಲ್ಲಿ ಬರುವಾಗ ಈ ಒನ್ ವರ್ಡ್ ಆನ್ಸರ್ನೆಲ್ಲ ನೀವು ನೋಡ್ಕೊಂಡಿರ್ಬೇಕು. ಯಾವುದು ಈಗ ವಿಲೋಮ ವಿಲೋಮ ಇದು ವಿಲೋಮ ಬರೀರಿ ಅಂತ ಬರ್ತದೆ ಭಾಗಾಕಾರದಲ್ಲಿ. ಎರಡು ಬೈ ಐದರ ವಿಲೋಮ ಬರೀರಿ ಅಂತ ಏನಂತ ಬರೀತೀರ ಉತ್ತರ? ಐದು ಬೈ ಎರಡು ಅಂತ. ಯಾವುದು ಸಂಕಲನದ ವಿಲೋಮನ ಗುಣಾಕಾರದ ವಿಲೋಮನ ಐದು ಬೈ ಎರಡು ಅಂತ ಹೇಳೋದು? ಇದು ಗುಣಾಕಾರದ ವಿಲೋಮ. ಒನ್ ವರ್ಡ್ ಆನ್ಸರ್ ಈ ಪಾಠದಲ್ಲಿ ಯಾವುದರಲ್ಲಿ ಭಾಗಾಕ ಭಾಗಲಬ್ಧ ಪಾಠದಲ್ಲಿ ಕೇಳಬಹುದಾದಂತಹ ಕ್ವಶನ್ಸನ್ನು ನೀವು ಈಗಲೇ ಇದು ಮಾಡ್ಕೊಳ್ಬೇಕು. ಇಲ್ಲಿ ಎರಡು ಕ್ವಶನ್ಸ್ ಕೇಳಿದ್ದಾರೆ, ಭಾಗಲಬ್ಧ ಪಾಠದಲ್ಲೇ ಎರಡು ಕ್ವಶನ್ ಬಂದಿದೆ. ಅದೇ ಥರ ಯಾವುದೆಲ್ಲ ಸಾಧ್ಯ ಸಾಧ್ಯತೆಗಳಿದೆ ಅಂತ ಹೇಳಿದರೆ ಅಲ್ಲಿ ನಿಯಮಗಳು ಬರ್ತದೆ, ಪರಿವರ್ತನೆ ನಿಯಮ, ಸಹವರ್ತನೆ ನಿಯಮ ಅಂತೆಲ್ಲ. ಆ ನಿಯಮಗಳಲ್ಲಿರೋ ಲೆಕ್ಕಗಳನ್ನ ಚೆನ್ನಾಗಿ ಕಲ್ತ್ಕೊಳ್ಬೇಕಾಗ್ತದೆ. ಅಲ್ಲಿ ಬರುವಂತಹ ಒಂದು ನಿಯಮ, ಮೊದಲನೇ ನಿಯಮ ಯಾವ್ದು ಬರ್ತದೆ? ಆವರ್ತ ಆವರ್ತನೀಯ ನಿಯಮ ಇದಾಗಿದೆ ಮೊದಲನೇದು. ನೆಕ್ಸ್ಟ್ ಬರುವಂಥದ್ದು ಪರಿವರ್ತನೀಯ ನಿಯಮ. ಪರಿವರ್ತನೀಯ ನಿಯಮ ಅಂತ ಹೇಳಿದ್ರೆ A plus B is equal to B plus dash ಅಂತ ಕೊಡ್ಬೋದು. ಆಗ ನೀನು ನೀವು ಭಾಗಲಬ್ಧ ಸಂಖ್ಯೆ ಹೀಗೆ ಕೊಡ್ಬೋದು, ಒಂದು ಬೈ ಎರಡು ಮೂರು ಬೈ ನಾಲ್ಕು ಈಕ್ವಲ್ ಟು ಮೂರು ಬೈ ನಾಲ್ಕು ಪ್ಲಸ್ ಡ್ಯಾಶ್. ಯಾವ ನಿಯಮ? ಇಲ್ಲಿ ಏನು ಬರಿಬೇಕಾಗುತ್ತೆ? ಒಂದು ಬೈ ಎರಡು ಅಂತ ಬರಿಬೇಕಾಗುತ್ತೆ. ಯಾವ ನಿಯಮ ಇದು? ಪರಿವರ್ತನೀಯ ನಿಯಮ. ಯಾವ ನಿಯಮ ಮಕ್ಕಳೇ? ಪರಿವರ್ತನೀಯ ನಿಯಮ. ಅರ್ಥ ಆಯ್ತಲ್ವಾ? ಅಥವಾ ಈ ರೀತಿ ಬಂದು ಎರಡು ಬೈ ಆರು ಪ್ಲಸ್ ಮೂರು ಬೈ ನಾಲ್ಕು ಪ್ಲಸ್ ಐದು ಬೈ ಆರು ಈಕ್ವಲ್ ಟು, ಇದನ್ನೇ ಪುನಃ ರಿಪೀಟ್ ಮಾಡ್ತಾರೆ, ಎರಡು ಬೈ ಆರು ಪ್ಲಸ್ ಮೂರು ಬೈ ನಾಲ್ಕು ಇದೆರಡಕ್ಕೆ ಇದು ಮಾಡಿ ಪ್ಲಸ್ ಐದು ಬೈ ಆರು ಅಂತ ಕೇಳಿದಾಗ ಇದು ಯಾವ ನಿಯಮ ಅಂತ ಕೇಳಿದ್ರೆ ನೋಡಿ, ಇಲ್ಲಿ ಮೂರು ಅಂಕ್ ಮೂರು ನಂಬರ್ಸ್ ಇದೆ, ಫ್ರ್ಯಾಕ್ಷನಲ್ಲಿದೆ, ಭಾಗಲಬ್ಧ ಸಂಖ್ಯೆಗಳೇ ಇದೆಲ್ಲವು. ಇದನ್ನು ಬ್ರ್ಯಾಕೆಟ್ನ ಪ್ಲೇಸ್ ಆಚೆ ಈಚೆ ಆಗಿದೆ. ಆಗ ಇದು ಯಾವ ನಿಯಮಕ್ಕೆ ಸಂಬಂಧಿಸಿದೆ? ಸಹವರ್ತನೀಯ ನಿಯಮಕ್ಕೆ ಸಂಬಂಧಪಟ್ಟಿದೆ. ಮತ್ತು ವಿಲೋಮ ಬರೀರಿ, ಸಂಕಲನದ ವಿಲೋಮ ಬರೀರಿ, ಮೂರು ಬೈ ಏಳರ ಸಂಕಲನದ ವಿಲೋಮ ಬರೀರಿ ಅಂತ ಹೇಳಿದಾಗ ನೀವೇನು ಬರಿತೀರಾ? ಮೈನಸ್ ಮೂರು ಬೈ ಏಳು. ಸಂಕಲನದ ವಿಲೋಮ ಅಂತ ಹೇಳಿದ್ರೆ ಇದೆರಡನ್ನ ಕೂಡಿಸಿದಾಗ ನಮ್ಗೆ ಆನ್ಸರ್ ಎಷ್ಟು ಬರಬೇಕು? ಸೊನ್ನೆ. ಸೊನ್ನೆ ಅಂತ ಹೇಳೋದು ಸಂಕಲನದ ಅನನ್ಯತಾಂಶ. ಏನಿದು? ಸಂಕಲನದ ಅನನ್ಯತಾಂಶ. ಯಾವುದು ಸಂಕಲನದ ಅನನ್ಯತಾಂಶ? ಸಂಕಲನದ ಅನನ್ಯತಾಂಶ ಸೊನ್ನೆ. ಯಾಕೆ ಅನನ್ಯತಾಂಶ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಮಕ್ಕಳೇ, ಈಗ ನೋಡಿ, ಈ ಸೊನ್ನೆಯನ್ನು ಈಗ ಮೂರು ಬೈ ಏಳು ಪ್ಲಸ್ ಸೊನ್ನೆನ ಆ್ಯಡ್ ಮಾಡಿ ಎಷ್ಟು ಬರ್ತದೆ ನಿಮಗೆ? ಇದೇ ಬರುತ್ತೆ, ಮೂರು ಬೈ ಏಳೇ ಬರುತ್ತೆ. ಅನನ್ಯತಾಂಶ ಅಂತ ಹೇಳಿದ್ರೆ ಈ ಝೀರೋವನ್ನು ಯಾವುದೇ ನಂಬರಿಗೆ ಆ್ಯಡ್ ಮಾಡೋದ್ರಿಂದ, ಕೂಡಿಸೋದ್ರಿಂದ ಯಾವುದೇ ಬದಲಾವಣೆ ಆಗೋದಿಲ್ಲ. ಮೂರು ಬೈ ಏಳು ಹೇಗೆ ಉಳಿತೆ? ಮೂರು ಬೈ ಏಳಾಗೇ ಉಳೀತದೆ. ಅರ್ಥ ಆಯ್ತಲ್ವಾ? ಆದ್ದರಿಂದ ಇದನ್ನು ಏನಂತ ಹೇಳ್ತೀವಿ? ಸೊನ್ನೆಯನ್ನು ಸಂಕಲನದ ಅನ್ಯನ್ಯತಾಂಶ ಅಂತ ಹೇಳ್ತೀವಿ. ಝೀರೋವನ್ನು ಏನಂತ ಹೇಳ್ತೀವಿ? ಐಡೆಂಟಿಟಿ ಎಲಿಮೆಂಟ್. ಯಾವುದ್ರದ್ದು? ಎಡಿಷನ್ದು ಐಡೆಂಟಿಟಿ ಎಲಿಮೆಂಟ್ ಅಂತ ಹೇಳ್ತೀವಿ. ಈಗ ಮಲ್ಟಿಪ್ಲಿಕೇಶನ್ದು ಗುಣಾಕಾರದ ಅನನ್ಯತಾಂಶ ಎಷ್ಟು? ಅದು ಕೇಳುವಂತಹ ಸಾಧ್ಯತೆ ಇರುವಂತಹ ಪ್ರಶ್ನೆ. ಗುಣಾಕಾರದ ಭಾಗಲಬ್ಧ ಸಂಖ್ಯೆಯಲ್ಲಿ ಗುಣಾಕಾರದ ಅನನ್ಯತಾಂಶ ಎಷ್ಟು ಅಂತ ಕೇಳಿದಾಗ ನೀವೇನಂತ ಬರಿತೀರಾ? ಒಂದು ಅಂತ ಬರಿತೀರಾ. ನೋಡಿ, ಈಗ ಮೂರು ಬೈ ಏಳು ಇಂಟು ಒಂದು ಎಷ್ಟು ಬರ್ತದೆ ನಮಗೆ? ಮೂರು ಬೈ ಏಳು. ಗುಣಾಕಾರ ಮಾಡಬೇಕಾದ್ರೆ ಅನೆ ಗುಣಾಕಾರದ ಅನನ್ಯತಾಂಶ ಎಷ್ಟು ಅಂತ ಹೇಳಿದ್ರೆ ಒಂದು. ಯಾಕೆ ಅಂತ ಹೇಳಿದ್ರೆ ಅದರಿಂದ ಒಂದರಿಂದ ಗುಣಿಸಿದ್ರೆ ಯಾವುದೇ ಬದಲಾವಣೆ ಆಗೋದಿಲ್ಲ. ಮೂರು ಬೈ ಏಳು ಇಂಟು ಒಂದು ಮೂರು ಬೈ ಏಳೇ ಬರ್ತದೆ ಅಲ್ವಾ? ಅದೇ ಥರ ಈಗ ಇದರ ವಿಲೋಮ, ಗುಣಾಕಾರದ ವಿಲೋಮ ಬರೀರಿ ಅಂತ ಏನಾದರೂ ಕೊಟ್ಟರೆ ನೀವು ಸಂಕಲನದ ವಿಲೋಮ ಬರೀರಿ ಮೂರು ಬೈ ಏಳರದು ಅಂತ ಹೇಳಿದ್ರೆ ಮೈನಸ್ ಮೂರು ಬೈ ಏಳು ಬರಿತೀರಾ. ಗುಣಾಕಾರದ ವಿಲೋಮ ಬರೀರಿ ಅಂತ ಹೇಳಿದ್ರೆ ಇದನ್ನೇ ನಾವೇನು ಮಾಡಬೇಕು? ತಲೆ ಕೆಳಗೆ ಮಾಡಿ ಬರಿಬೇಕು, ಏಳು ಬೈ ಮೂರು ಅಂತ. ಮೂರು ಬೈ ಏಳರದ್ದು ವಿಲೋಮ ಯಾವುದು? ಏಳು ಬೈ ಮೂರು. ನೋಡಿ, ಮೂರು ಬೈ ಏಳು ಮತ್ತು ಏಳು ಬೈ ಮೂರನ್ನು ಗುಣಿಸಿದಾಗ ನಮ್ಗೆ ಎಷ್ಟು ಬರ್ತದೆ? ಅನನ್ಯತಾಂಶ ಬರ್ತದೆ, ಐಡೆಂಟಿಟಿ ಎಲಿಮೆಂಟ್ ಒಂದು ಬರ್ತದೆ. ಅರ್ಥ ಆಯ್ತಾ ಮಕ್ಕಳೇ? ಇದು ಈ ಪಾಠದಲ್ಲಿ ಕಲಿಬೇಕಾದ್ರೆ ಈ ರೀತಿ ಕಂಪೇರ್ ಮಾಡಿಕೊಂಡು ಕಲಿತಾ ಹೋಗಬೇಕು. ನೆಕ್ಸ್ಟ್ ಒಂದು ನಿಯಮ ಇದೆ, ವಿತರಣಾ ನಿಯಮ. ಅದನ್ನು ನಾನು ಕಲಿಕಾ ಪುಸ್ತಕ, ಗಣಿತ ಪುಸ್ತಕ ಬ ಮಾಡಿದಾಗ ಅದರಲ್ಲಿ ಎಕ್ಸಾಂಪಲ್ ಎರಡು, ಒಂದು ಎಕ್ಸಾಂಪಲ್ ಇದೆ, ಒಂದು ಲೆಕ್ಕ ಮಾಡಲಿಕ್ಕೆ ಕೊಟ್ಟಿದ್ದಾರೆ, ಅದರಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅದನ್ನು ಸಹ ನೋಡ್ಕೊಳ್ಳಿ ಮಕ್ಕಳೇ.
ನೆಕ್ಸ್ಟ್ ಕ್ವಶನ್, ನೂರ ಅರವತ್ತೊಂಬತ್ತರ ವರ್ಗದ ಬಿಡಿ ಸ್ಥಾನದ ಅಂಕಿ, unit digit of the square of one sixty nine. ನೋಡಿ ಮಕ್ಕಳು, ಎಷ್ಟೇ ದೊಡ್ಡ ನಂಬರ್ ಕೊಡಲಿ ನಮಗೆ ಅದರದ್ದು ಯೂನಿಟ್ ಬಿಡಿ ಸ್ಥಾನದಲ್ಲಿ ಯಾವ ಅಂಕಿ ಇರ್ತದೆ. ಬಿಡಿ ಸ್ಥಾನ ಅಂತ ಹೇಳಿದ್ರೆ ನಿಮಗೆ ಗೊತ್ತು, ಈ ಸ್ಥಾನವನ್ನು ಯೂನಿಟ್ ಪ್ಲೇಸ್ ಅಥವಾ ಬಿಡಿ ಸ್ಥಾನ ಅಂತ ಹೇಳ್ತೀವಿ. ನೂರ ಅರವತ್ತೊಂಬತ್ತು ಅಂತಿದೆಯಲ್ವಾ, ನೂರ ಅರವತ್ತ ಒಂಬತ್ತರ ಬಿಡಿ ಸ್ಥಾನ ಯಾವುದು, ಯೂನಿಟ್ ಪ್ಲೇಸ್ ಯಾವುದು, ಒಂಬತ್ತು. ಈಗ ನಿಮಗೆ ಗೊತ್ತಿದೆ ಒಂಬೊಂಬೋ ಎಷ್ಟು ಬರ್ತದೆ, ಒಂಬೊಂಬೋ ಎಂಬತ್ತ ಒಂದು. ಆಗ ಇದರಲ್ಲಿ ಯೂನಿಟ್ ಪ್ಲೇಸಲ್ಲಿ ಎಷ್ಟಿದೆ, ಒಂದು. ಆಗ ಇದನ್ನು ನೂರ ಅರವತ್ತೊಂಬತ್ತು ಇಂಟು ನೂರ ಅರವತ್ತೊಂಬತ್ತು ಎರಡು ಸಲ ಗುಣಿಸಿದಾಗ, ವರ್ಗ ಮಾಡಿದಾಗ ಅಥವಾ ಸ್ಕ್ವೇರ್ ಮಾಡಿದಾಗ ಅಂತ ಹೇಳಿದ್ರೆ ಇದನ್ನ ಎರಡನ್ನ ಒಂದೇ ನಂಬರ್ನ ಎರಡು ಸಲ ಹಾಕೊಂಡು ಗುಣಿಸಿದಾಗ ಒಂಬೊಂಬ ಎಂಬತ್ತೊಂದು ಬರ್ತದೆ. ಆಗ ಇದ್ರದ್ದು ಸಹ ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆ ಬರ್ತದೆ, ಒಂದು ಬರ್ತದೆ. ಇಲ್ಲಿ ಕೇಳಿರೋದು ಅದನ್ನೇ, ನೂರ ಅರವತ್ತೊಂಬತ್ತರ ವರ್ಗದ ಅಂದರೆ ಇದನ್ನು ಸ್ಕ್ವೇರ್ ಮಾಡಿದಾಗ ಬರುವಂತಹ ಬಿಡಿ ಸ್ಥಾನದಲ್ಲಿ ಬರುವಂತಹ ಅಂಕಿ ಯಾವುದು, ಒಂದು. ಎ ಉತ್ತರ ಎಷ್ಟು, ಒಂದು. ಈಗ ನೋಡಿ ಮಕ್ಕಳೇ, ಈ ಇದು ಕಲಿಬೇಕಾದ್ರೆ ನೀವು ಇಂಪಾರ್ಟೆಂಟಾಗಿ ಗು ಗಮನಿಸಬೇಕಾದಂಥ ಏನು ವಿಷಯಗಳು ಅಂತ ಹೇಳಿದ್ರೆ, ಒಂದನ್ನು ವರ್ಗ ಮಾಡಿದ್ರೆ ನಿಮ್ಗೆ ಎಷ್ಟು ಬರ್ತದೆ, ಒಂದು ಬರ್ತದೆ. ಎರಡನ್ನ ವರ್ಗ ಮಾಡಿದಾಗ ನಾಲ್ಕು, ಮೂರು ಸ್ಕ್ವಯರ್ ಅಂದರೆ ಒಂಬತ್ತು, ನಾಲ್ಕು ಸ್ಕ್ವಯರ್ ಹದಿನಾರು. ಇಷ್ಟು ಒಂದರಿಂದ ಹತ್ತರ ತನಕ ಇರುವ ಎನ್ ಎಲ್ಲವೂ ನಿಮಗೆ ವರ್ಗ ಬಾಯಿ ಹಾಟಿರ್ಬೇಕು ಮಕ್ಕಳೇ. ಈಗ ಇದ್ರ ನೋಡಿ, ಒಂದನ್ನು ಎರಡು ಸಲ ಮಲ್ಟಿಪ್ಲೈ ಮಾಡಿದಾಗ ನಿಮಗೆ ಒಂದು ಬರ್ತದೆ, ಮೂರ ಮೂರ್ಲಿ ಒಂಬತ್ತು, ಆರು ಬರ್ತದೆ, ಬಿಡಿ ಸ್ಥಾನದಲ್ಲಿ ಐದು ಬರ್ತದೆ. ಇಲ್ಲಿ ಆರನ್ನು ಗುಣಿಸಿದಾಗ ಆರು ಮೂವತ್ತಾರು ಬಂತು, ಬಿಡಿ ಸ್ಥಾನದಲ್ಲಿ ಆರು, ಏಳನ್ನ ಗುಣಿಸಿದಾಗ. ಈಗ ಇನ್ನೊಂದು ನಂಬರ್ ಮಾಡೋಣ, ಮುನ್ನೂರ ಇಪ್ಪತ್ತ ಏಳು ಅಂತಿದೆ. ಇದನ್ನು ವರ್ಗ ಮಾಡಿದಾಗ ಎಷ್ಟು ಬರ್ತದೆ ಬಿಡಿ ಸ್ಥಾನದಲ್ಲಿ ಅಂತ ಕೇಳಿದಾಗ ಏಳು ಏಳು ಎಷ್ಟು ಬರ್ತದೆ ಮಕ್ಕಳೇ, ನಲವತ್ತ ಒಂಬತ್ತು. ಆಗ ನಾವು ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆ ಬರ್ತದೆ, ಒಂಬತ್ತು. ಅದೇ ಥರ ಆರುನೂರ ಇಪ್ಪತ್ತ ಐದನ್ನು ವರ್ಗ ಮಾಡಿದಾಗ ಎಷ್ಟು, ಐದೈದ್ಲಿ ಎಷ್ಟು, ಇಪ್ಪತ್ತೈದು. ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆ ಬರ್ತದೆ, ಇಪ್ಪತ್ತೈದು. ಅದ್ರ ಹಿಂದೆ ಇಲ್ಲಿ ತುಂಬ ನಂಬರ್ಸ್ ಬರ್ತದೆ, ಇದನ್ನು ಮಲ್ಟಿಪ್ಲೈ ಮಾಡಿ ನೋಡಿದಾಗ ನಮಗೆ ಕೇಳಿರೋದು ಬಿಡಿ ಬಿಡಿ ಸ್ಥಾನದಲ್ಲಿ ಮಾಡಿದ ಅಂಕೆ ಮಾತ್ರ. ಇನ್ನೊಂದು ಮಾಡಿಬಿಡೋಣ, ಮುನ್ನೂರ ಅರವತ್ತ ಒಂದು ಇದನ್ನು ಸ್ಕ್ವಯರ್ ಮಾಡಿ ಅಂತ ಕೇಳಿದ್ದಾರೆ. ಒಂದೊಂದ್ಲಿ ಎಷ್ಟು ಬರ್ತದೆ, ಒಂದು ಬರ್ತದೆ. ಆಗ ಬಿಡಿ ಸ್ಥಾನದಲ್ಲಿ ವರ್ಗ ಮಾಡಿದಾಗ ಬಿಡಿ ಸ್ಥಾನದಲ್ಲಿ ಎಷ್ಟು ಬರ್ತದೆ, ಒಂದು. ಇನ್ನು ಯಾವುದೇ ಲೆಕ್ಕ ಇದರಲ್ಲಿ ಕೊಟ್ಟರು ಮಾಡ್ತೀರಾ ಅಂತ ನಂಬ್ತೀನಿ ಮಕ್ಕಳೇ. ಈ ಕೆಳಗಿನಗಳಲ್ಲಿ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ, ಒಂದು ಎಕ್ಸ್ ಮಾತ್ರ ಇರುವಂತಹ ಒಂದು ಸಮೀಕರಣ ಯಾವುದು ಅಂತ, ಅದು ಸಿ. ನೋಡಿ, ಇಲ್ಲಿ ಎಕ್ಸ್ ಇದೆ, ಬಾಕಿ ಎಲ್ಲ ನಂಬರ್ಸ್ ಇದೆ, ಇಲ್ಲಿ ಎರಡು ಕಡೆನೂ ಎಕ್ಸ್ ಇದೆ, ಒಂದು ಸಾಕು ನಮಗೆ. ಆಗ ಉತ್ತರ ಯಾವುದು, ಸಿ. ಇದನ್ನು ಬರೆದ್ರೆ ಆಯಿತು.
ಇಲ್ಲಿ ಏಳು ಎಕ್ಸ್ ವೈನ ಸಜಾತಿಯ ಪದ. ಸಜಾತಿಯ ಪದ ಅಂತ ಹೇಳಿದ್ರೆ ಇದೇ ಥರ ಎಕ್ಸ್ ವೈ ಬರಬೇಕು, ಎಲ್ಲ ಕಡೆನೂ ಎಕ್ಸ್ ವೈ ಬರಬೇಕು, ಆ ಥರದೊಂದು ನಂಬರ್. ಇದು ಎಕ್ಸ್ ಪ್ಲಸ್ ವೈ ಇದಲ್ಲ. ಈಗ ಇದು ಆನ್ಸರ್ ಮೈನಸ್ ಎರಡು ಬೈ ಮೂರು. ಈ ನಂಬರ್ ಯಾವ್ದು ಬೇಕಾದರೂ ಆಗ್ಬೋದು ಮಕ್ಕಳೇ. ಇಲ್ಲಿರುವ ಎಕ್ಸ್ ವೈ ಇದೆಯಲ್ಲ ಅದು ಮಾತ್ರ ಬರಬೇಕು. ಆನ್ಸರ್ ಯಾವುದು? ಇದಲ್ಲ. ಏಕೆಂತಂದರೆ ಏಳು ಪ್ಲಸ್ ಎಕ್ಸ್ ಪ್ಲಸ್ ವೈ ಅಂತಿರೋದು. ಅರ್ಥ ಆಯ್ತಲ್ಲ ಮಕ್ಕಳೇ? ಎಕ್ಸ್ ವೈ ಅಂತ ಹೇಳಿದ್ರಿ. ಸಪೋಸ್ ಈಗ ಒಂದು ಎರಡು ಮೂರು ಲೆಕ್ಕಗಳನ್ನ ಮಾಡಿದಾಗ ಏನಾದರೂ ಸಪೋಸ್ ಇಲ್ಲಿ ಆರು ಎಕ್ಸ್ ಸ್ಕ್ವಯರ್ ವೈ ಅಂತ ಕೊಟ್ಟಿದ್ರೆ ನಾವು ನೋಡಬೇಕಾದಂತೂ ಇಲ್ಲಿ ಎಕ್ಸ್ ಸ್ಕ್ವಯರ್, ಈಗ ನೋಡಿ ಮೂರು ಎಕ್ಸ್ ಸ್ಕ್ವಯರ್ ಎಕ್ಸ್ ಸ್ಕ್ವಯರ್, ನಾಲ್ಕು ಎಕ್ಸ್ ಸ್ಕ್ವಯರ್, ಆರು ಎಕ್ಸ್ ವೈ, ಎಂಟು ಎಕ್ಸ್ ಸ್ಕ್ವಯರ್ ವೈ. ಈಗ ಇದಕ್ಕೆ ಸಜಾತಿಯ ಪದ ಯಾವುದು ಅಂತ ಹೇಳಿದ್ರೆ ನಾವು ಇದನ್ನು ನೋಡ್ಕೊಳ್ತೀವಿ, ಎಕ್ಸ್ ಸ್ಕ್ವಯರ್ ವೈ ಅನ್ನು. ಈ ನಂಬರ್ ಯಾವುದೇ ಬರ್ಬೋದು. ಇಲ್ಲಿ ಎಕ್ಸ್ ಸ್ಕ್ವಯರ್ ವೈ ಇದ್ದರೆ ಇದನ್ನು ನಾವು ಏನಂತ ಬರಿತೀವಿ? ಸಜಾತಿಯ ಪದ. ಎಂಟು ಎಕ್ಸ್ ಸ್ಕ್ವಯರ್ ವೈ ಅಂತ ಹೇಳೋದು ಸಜಾತಿಯ ಪದ ಅಂತ ಬರಿತೀವಿ. ಇದು ನಿಮಗೆ ಕಲ್ತಿದ್ದೀರಾ, ಅದಕ್ಕೊಂದು ಎಕ್ಸಾಂಪಲ್ಸ್ನ ಹೇಳಿದ್ದೀನಿ ನೋಡಿ. ನೆಕ್ಸ್ಟ್ ಒನ್, ಎಕ್ಸ್ ಮತ್ತು ವೈಗಳು ನೇರ ಅನುಪಾತದಲ್ಲಿದ್ದರೆ ಆಗ ಶೂನ್ಯವಲ್ಲದ ಒಂದು ವಾಸ್ತವ ಸ್ಥಿರಾಂಕ ಕೆಗೆ. ಅನುಪಾತ ಅಂತ ಹೇಳಿದ ತಕ್ಷಣ ನಾವು ಏನು ಬರೀಬೇಕು? ರೇ ಇದರಲ್ಲಿ ಬರಿಬೇಕು ಮಕ್ಕಳು. ನಾವು ಹೇಗೆ ಬರಿತೀವಿ? ಎಕ್ಸ್ ಬೈ ವೈ ಅಂತ ಬರಿತೀವಿ. ನಾವು ಅನುಪಾತ ಅಂತ ಹೇಳಿದ ತಕ್ಷಣ ನಾವು ಹೇಗೆ ಬರಿಬೇಕು? X by Y equal to K. ಅನುಪಾತದಲ್ಲಿದ್ದರೆ ಒಂದು ವಾಸ್ತವ ಸ್ಥಿರಾಂಕ ಈಕ್ವಲ್ ಟು ಕೆ ಅಂತ ಬರೆದ್ರೆ ಆಯ್ತು. ಇದು ಸಿ. ಅರ್ಥ ಆಯ್ತಲ್ಲ? ಅನುಪಾತ ಅಂತ ಬರೆದ ತಕ್ಷಣ ಅದರ ಭಿನ್ನರಾಶಿಯಲ್ಲಿ ಬರೆಯೋದು ನಾವು ಮಾಡಿದ್ದೀವಿ. ಐದು ಇಷ್ಟು ಆರರಂತೆ ಅಂತ ಹೇಳಿದ ತಕ್ಷಣ ನಾವೇನು ಬರಿತೀವಿ? ಐದು ಬೈ ಆರು ಅಂತ ಬರಿತೀವಲ್ವ, ಆ ರೀತಿ ಬರ್ತಿರೋದು. ಒಂದು ಯಾದೃಚ್ಛಿಕ ಪ್ರಯೋಗದ ಒಂದು ಅಥವಾ ಹೆಚ್ಚು ಫಲಿತಾಂಶಗಳು ಇದು ಇದನ್ನು ವ್ಯಾಖ್ಯಾನಿಸ್ತದೆ. ಏನನ್ನು ವ್ಯಾಖ್ಯಾನಿಸ್ತದೆ? ಒಂದು ಘಟನೆಯನ್ನು ವ್ಯಾಖ್ಯಾನಿಸ್ತದೆ. ಇದ್ರದ್ದು ವ್ಯಾಕ್ ವಾಕ್ಯ ಕಲ್ತಿರ್ಬೇಕು. ಏನಂತ? ಯಾದೃಚ್ಛಿಕ ಪ್ರಯೋಗದ ಒಂದು ಅಥವಾ ಹೆಚ್ಚು ಫಲಿತಾಂಶಗಳು ಯಾವುದನ್ನು ತೋರಿಸ್ತದೆ ಅಂತ ಹೇಳಿದಾಗ ಒಂದು ಘಟನೆಯನ್ನು ಅದು ವ್ಯಾಖ್ಯಾನಿಸ್ತದೆ. ಒಂಬತ್ತು ಬಾಹುಗಳಿರುವ ಬಾಹುಗಳಿರುವ ಒಂದು ಬಹುಭುಜಾಕೃತಿಯ ಹೆಸರು. ಮಕ್ಕಳೇ, ಈಗ ನೀವು ಇದು ಬಂದ ತಕ್ಷಣ ಒಂಬತ್ತು ಬಾಹು ಅಂತ ಬಂದ ತಕ್ಷಣ ನಿಮಗೆ ಗೊತ್ತು, ಮೂರು ಬಾಹು ಇದ್ದರೆ ಅದನ್ನು ಏನಂತ ಹೇಳ್ತೀವಿ? ತ್ರಿಭುಜ. ಅರ್ಥ ಆಯ್ತಲ್ವಾ? ಈಗ ಇದು ಬಂದ ತಕ್ಷಣ ಇದನ್ನು ಕಲ್ತಿರ್ಬೇಕು ನೀವು. ಮೂರು ಬಾಹು ಇರೋದು ತ್ರಿಭುಜ, ನಾಲ್ಕು ಬಾಹು ಇರೋದು, ಬಾಹುವಿಗೆ ಅನುಗುಣವಾಗಿ ನೀವು ಇದನ್ನು ಬಾಯ್ಹಾಟ್ ಹೊಡೆದಿರ್ಬೇಕು. ಏನು? ಚತುರ್ಭುಜ. ಚತುರ್ಭುಜ ಗೊತ್ತಿದೆಯಲ್ಲ, ನಾಲ್ಕು ಭುಜ ಇದ್ರೆ ಅದನ್ನು ಏನಂತ ಹೇಳ್ತೀವಿ? ಚತುರ್ಭುಜ. ಐದು ಭುಜ ಇದ್ರೆ ಇದನ್ನು ಕಲ್ತಿರ್ಬೇಕು ಮಕ್ಕಳೇ. ಮೂರು ಭುಜ ಇದ್ರೆ ತ್ರಿಭುಜ, ನಾಲ್ಕು ಭುಜಗಳಿದ್ರೆ ಚತುರ್ಭುಜ, ಐದು ಭುಜಗಳಿದ್ರೆ ಪಂಚಭುಜ, ಆರು ಭುಜ ಇದ್ರೆ ಷಡ್ಭುಜ, ಏಳು ಇದ್ರೆ ಸಪ್ತಭುಜ, ಎಂಟಿದ್ರೆ ಅಷ್ಟಭುಜ, ಒಂಬತ್ತಿದ್ರೆ ನವಭುಜ, ಹತ್ತಿದ್ರೆ ದಶಭುಜ. ಇಷ್ಟನ್ನು ಕಲ್ತ್ರೆ ಈ ಈ ಸ್ಥಳದಲ್ಲಿ ಬೇರೆ ಯಾವ ಆಕೃತಿ ಕೊಟ್ಟರು ನೀವು ಬರಲಿಕ್ಕೆ ರೆಡಿ ಇದ್ದೀರಾ. ಸಪ್ತಭುಜ ಏಳು ಭುಜ, ನವ ಒಂಬತ್ತು, ಅಷ್ಟ ಎಂಟು, ದಶ ಹತ್ತು, ಹತ್ತರ ತನಕ ಎಲ್ಲ ಬು ಬಹುಭುಜಾಕೃತಿಯ ಹೆಸರನ್ನು ಕಲ್ತ್ಕೊಂಡಿರ್ಬೇಕು. ಈಗ ಸೊ ಇಲ್ಲಿ ಒಂಬತ್ತು ಭುಜ ಅಂತ ಹೇಳಿದಾಗ ನವ, ಬಿ ಆನ್ಸರ್. ಒಂದು ಬಹುಮುಖ ಸ ಬಹುಮುಖ ಘನದ ಸಾಮಾನ್ಯ ಸಂಕೇತ ಆಯ್ಲರ್ನ ಸೂತ್ರ F plus V is equal to E plus two. ನೋಡಿ, ಏನೇನು ಕನ್ಫ್ಯೂಸ್ ಮಾಡಲಿಕ್ಕೆ ಎಫ್ ಪ್ಲಸ್ ವಿ ಅಂತೂ ಇಲ್ಲಿ ಎಲ್ಲ ಕಡೆ ಇದೆ, ಎಫ್ ಇ ವಿ ಅಂತೇಳೋ ಅಕ್ಷರ ಎಲ್ಲ ಕಡೆ ಇದೆ. ಆದರೆ ನಿಮಗೆ ಕರೆಕ್ಟ್ ಗೊತ್ತಿರಬೇಕು F plus V is equal to E plus two. ಉತ್ತರ ಉತ್ತರ ಸಿ ತಪ್ಪು ಸರಿಯಾದಂತಹ ಆನ್ಸರ್. ನೀವು ಇದನ್ನು ಒಂದು ಬರೆದು ಬರೆದು ಕಲ್ತಿರ್ಬೇಕು ಮಕ್ಕಳೇ. ಎಫ್ ಅಂತ ಹೇಳಿದ್ರೆ ಗೊತ್ತು ಮುಖಗಳು, ವಿ ಅಂತ ಹೇಳಿದ್ರೆ ಶೃಂಗಗಳು, ಇ ಅಂತ ಹೇಳಿದ್ರೆ ಅಂಚುಗಳು ಅಂತಿರೋದು ನಿಮಗೆ ಗೊತ್ತಿರಬೇಕು. ಅರ್ಥ ಆಯ್ತಲ್ವಾ? ಇದನ್ನು ಕಲ್ತಿರ್ಬೇಕು. ನೆಕ್ಸ್ಟ್ ಹತ್ತವನ್ನು ಹತ್ತನೇದು, ಈ ಕೆಳಗಿನ ಸಂಖ್ಯೆಗಳಲ್ಲಿ ನೂರ ಎಂಟನ್ನು ನಿಶೇಷವಾಗಿ ಭಾಗಿಸುವ ಸಂಖ್ಯೆ. ಈಗ ಬೇಕು ನಮಗೆ ಭಾಜ್ಯತೆಯ ನಿಯಮ. ನೂರ ಎಂಟು ನೋಡಿದ ತಕ್ಷಣ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಎಂಟಿದೆ. ಬಿಡಿ ಸ್ಥಾನದಲ್ಲಿ ಎಂಟಿದ್ದಾಗ ಇದು ಯಾವ ಮಗ್ಗಿಯಿಂದ ಹೋಗುತ್ತೆ? ಎರಡಿದ್ರೆ ಎರಡರಿಂದ ಭಾಗ ಆಗ್ತಿತ್ತು. ಇಲ್ಲಿ ಎರಡು ಕೊಡಲಿಲ್ಲ ಅವರು. ನೆಕ್ಸ್ಟ್ ನಾವು ನೋಡಬೇಕಾಗಿರೋದು ಐದು. ಐದರಿಂದ ಭಾಗ ಆಗಬೇಕಾದ್ರೆ ಯಾವ ನಿಯಮ ಇದೆ? ಐದರಲ್ಲಿ ಭಾಗ ಎರಡರಲ್ಲಿ ಭಾಗ ಆಗಬೇಕು ಅಂತ ಹೇಳಿದ್ರೆ ಬಿಡಿ ಸ್ಥಾನದಲ್ಲಿ ಸೊನ್ನೆ, ಎರಡು, ನಾಲ್ಕು, ಆರು, ಎಂಟು ಇರಬೇಕು ಅಲ್ವಾ? ನೆಕ್ಸ್ಟ್ ಮೂರರಲ್ಲಿ ಭಾಗ ಆಗುತ್ತಂತ, ಇಲ್ಲಿ ಮೂರಲ್ಲಿ ಕೇಳಿಲ್ಲ, ಆದ್ದರಿಂದ ಮೂರನ್ನ ಬಿಟ್ಬಿಡಿ, ಆದ್ರೂ ಗೊತ್ತಿರ್ಬೇಕು ನಿಮಗೆ. ಮೂರಲ್ಲಿ ಭಾಗ ಆಗ್ಬೇಕಂದ್ರೆ ಇದನ್ನ ಏನು ಮಾಡ್ತೀರಾ? ಇದನ್ನ ಕೂಡಿಸ್ತೀರಾ. ಒಂದು ಪ್ಲಸ್ ಸೊನ್ನೆ ಪ್ಲಸ್ ಎಂಟು ಎಷ್ಟು ಬರ್ತದೆ? ಎಂಟು ಸೊನ್ನೆ ಎಂಟು ಒಂದು ಒಂಬತ್ತು, ಒಂಬತ್ತು ಮೂರನೇ ಮಗ್ಗಿಲಿ ಹೋಗುತ್ತಾ? ಮೂರು ಮೂರ್ಲಿ ಒಂಬತ್ತು. ಆಗ ಮೂರು ಅಂತ ನಂಬರ್ ಇಲ್ಲಿ ಇದ್ದಿದ್ರೆ ನಾನು ಏನು ಬರೀತಿದ್ದೆ? ಮೂರರಿಂದ ಭಾಗ ಆಗ್ತದೆ ಅಂತ ಬರೀತಿದ್ದೆ. ಇಲ್ಲ. ನೆಕ್ಸ್ಟ್ ಐದರಿಂದ ಭಾಗ ಆಗ್ತದ ಅಂತ ನೋಡಬೇಕಾದ್ರೆ ಏನು ನೋಡಬೇಕು? ಬಿಡಿ ಸ್ಥಾನದಲ್ಲಿ ಯಾವ ಇರಬೇಕು? ಬಿಡಿ ಸ್ಥಾನದಲ್ಲಿ ಸೊನ್ನೆ ಅಥವಾ ಐದು ಇರಬೇಕಿದೆಯಾ? ಇಲ್ಲ. ಆಗ ಐದರಿಂದ ಭಾಗ ಆಗಲ್ಲ, ಎರಡರಿಂದ ಭಾಗ ಆಗಲ್ಲ. ನೆಕ್ಸ್ಟ್ ಐದಾದ್ಮೇಲೆ ಆರು, ಎರಡು ಮತ್ತೆ ಮೂರು, ಎರಡರಿಂದ ಭಾಗ ಆದರೆ ಮಾತ್ರ ಆರರಿಂದ ಭಾಗ ಆಗೋದು. ಇಲ್ಲಿ ಎರಡರಿಂದ ಕೊಟ್ಟಿದ್ದಾರೆ, ಇಲ್ಲಿ ಎಂಟು ಕೊಡಲಿಲ್ಲ, ಏಳು ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ ಏಳನ್ನ ಮಾಡಬೇಕಾದ್ರೆ ನೀವು ಬಾಕ್ಸೇ ನೋಡಿ ಮಕ್ಕಳೇ. ನೆಕ್ಸ್ಟ್ ಒಂಬತ್ತು, ಇದು ನೋಡಿ ಒಂಬತ್ತನ್ನು ನೋಡಬೇಕಾದ್ರೂ ಒಂದು ಪ್ಲಸ್ ಸೊನ್ನೆ ಪ್ಲಸ್ ಎಂಟು ಹೇಗೆ ಬರುತ್ತೆ? ಎಂಟು ಒಂದು ಒಂಬತ್ತು, ಒಂಬತ್ತನೇ ಮಗ್ಗಿಲಿ ಹೋಗುತ್ತಲ್ವಾ? ಒಂಬತ್ತು ಒಂದ್ಲಿ ಒಂಬತ್ತು. ಆದ್ದರಿಂದ ಉತ್ತರ ಡಿ ಸರಿಯಾದ ಉತ್ತರ. ಇಲ್ಲಿ ನೋಡ್ಬಿಟ್ಟು ಮಾಡಿ ಮಕ್ಕಳೇ. ಈಗ ಹನ್ನೊಂದರಿಂದ ಆಗುತ್ತಾ ಅಂತ ನೋಡಿದೆ, ಹನ್ನೊಂದರದ್ದು ಹೇಗೆ ರೂಲು? ಇದನ್ನು ಮತ್ತೆ ಇದನ್ನು ಕೂಡಿಸ್ಬೇಕು ಅಲ್ವಾ? ಹಾಗೆ ಎಷ್ಟು ಬರ್ತದೆ? ಒಂಬತ್ತು ಬರ್ತದೆ. ಒಂಬತ್ತರಿಂದ ಸೊನ್ನೆಯನ್ನು ಕಳೆದಾಗ ನಮಗೆ ಒಂಬತ್ತು ಬಂತು. ಒಂಬತ್ತು ಬಂದರೆ ಅದು ಹನ್ನೊಂದರಿಂದ ಭಾಗ ಆಗಲ್ಲ. ಯಾವುದು ಬರಬೇಕು? ಒಂದೋ ಸೊನ್ನೆ ಅಥವಾ ಹನ್ನೊಂದರ ಮಗ್ಗಿಯಲ್ಲಿ ಬರುವಂತಹ ಗುಣಕಗಳು ಹನ್ನೊಂದು, ಇಪ್ಪತ್ತೆರಡು, ಮೂವತ್ತ್ಮೂರು, ಇದೆರಡು ನೋಡಿ ಈ ರೀತಿ ಸಮಸ್ಥಾನದಲ್ಲಿರುವಂತಹ ಒಂದು ಬಿಟ್ಟು ಒಂದು ಸಂಖ್ಯೆಯನ್ನು ಏನು ಮಾಡ್ತಾ ಹೋಗ್ತೀವಿ? ಕೂಡಿಸ್ತಾ ಹೋಗಿ. ಇದನ್ನು ಕೂಡಿಸಿ ಕಳೆದಾಗ ನೋಡಿ ಇಲ್ಲಿ ಇದೆರಡನ್ನ ಕೂಡಿಸಿದ್ದೀನಿ, ಒಂಬತ್ತು ಬಂದಿದೆ. ಒಂಬತ್ತರಿಂದ ಈ ಸೊನ್ನೆಯನ್ನು ಕಳೆದಾಗ ನಮಗೆ ಒಂಬತ್ತು ಬಂತು. ಒಂದು ವೇಳೆ ಅದು ಹನ್ನೊಂದು ಅಥವಾ ಹನ್ನರ ಹನ್ನೊಂದರ ಗುಣಕ ಬಂದಿದ್ರೆ, ಹನ್ನೊಂದನೇ ಮಗ್ಗಿಲಿ ಹೋಗ್ತಾ ಇದ್ರೆ ಅದು ಹನ್ನೊಂದರಿಂದ ಭಾಗ ಆಗ್ತದೆ ಅಂತ ಅರ್ಥ. ಅರ್ಥ ಆಯ್ತಲ್ಲ ಮಕ್ಕಳೇ?